ಎಲ್ರಿಗೂ ನಮಸ್ಕಾರ. ಇಂದು ನಾವು ಭಾರತದಲ್ಲಿ ನಡೆದ ಒಂದು ಭಾರಿ ಡಿಜಿಟಲ್ ಅಪರಾಧದ ಕತೆ ನೋಡೋಣ. ಅದೇ iBooma ಪೈರಸಿ ಪ್ರಕರಣ. ಲಕ್ಷಾಂತರ ಜನ ಸಿನಿಮಾಗಳನ್ನು ಫ್ರೀನಲ್ಲಿ ನೋಡುತ್ತಿದ್ದ ಒಂದು ವೆಬ್ಸೈಟ್. ಆದರೆ ಅದರ ಹಿಂದೆ ಯಾರು? ಸಾಮಾನ್ಯ ವ್ಯಕ್ತಿಯಲ್ಲ, ಒಬ್ಬ ಅತ್ಯಂತ ಚತುರ, ರಹಸ್ಯಮಯ ಮತ್ತು ಸಿನಿಮ್ಯಾಟಿಕ್ ಮೈಂಡ್. 2018ರಿಂದ 19ರ ಸಮಯದಲ್ಲಿ iBooma ಅನ್ನೋ ಹೆಸರು ಎಲ್ಲ ಕಡೆ ಹೋರಾಡತೊಡಗಿತು. ಹೊಸ ಹೊಸ ಸಿನಿಮಾಗಳು ಬಾಲಿವುಡ್, ಟಾಲಿವುಡ್, ಹಾಲಿವುಡ್ ಥಿಯೇಟರ್ನಲ್ಲಿ ರಿಲೀಸ್ ಆಗೋ ದಿನವೇ ಇಲ್ಲಿ ಹಾಕಲಾಗ್ತಿತ್ತು. ಪ್ರೇಕ್ಷಕರಿಗೆ ಇದು ಜಾಕ್ಪಾಟ್. ಒಂದು ಕ್ಲಿಕ್, ಮತ್ತೆ ಹೊಸ ಸಿನಿಮಾ ಫ್ರೀ. ಆದರೆ ಥಿಯೇಟರ್ಗಳು, ಸಿನಿಮಾ ನಿರ್ಮಾಪಕರು ಮತ್ತು OTT ಪ್ಲಾಟ್ಫಾರ್ಮ್ಗಳಿಗೆ ಇದು ಪ್ರತಿ ವಾರ ಕೋಟ್ಯಾನುಗಟ್ಟಲೆ ನಷ್ಟ ಆಗ್ತಿತ್ತು. ಹಾಗಾದ್ರೆ ಪ್ರಶ್ನೆ, ಈ ಸಿನಿಮಾಗಳನ್ನು ಯಾರು ಅಪ್ಲೋಡ್ ಮಾಡ್ತಿದ್ರು? ಇದ್ರಿಂದ ಇರೋ ಮಾಸ್ಟರ್ ಮೈಂಡ್ ಯಾರ್ದು ಅನ್ನೋದನ್ನ ತಿಳ್ಕೊಳ್ಳೋಣ. iBooma ಹಿಂದೆ ಇದ್ದ ವ್ಯಕ್ತಿ ಸಾಮಾನ್ಯನೇನಲ್ಲ, ಅತ್ಯಂತ ಬೆಸ್ಟ್ ಟೆಕ್ನಿಕಲ್ ಸ್ಕಿಲ್ ಇದ್ದವನು. ಆದರೆ ಆ ಪ್ರತಿಭೆಯನ್ನು ತಪ್ಪು ದಾರಿಗೆ ಬಳಸಿದವರು. ಬಹುದೇಶದಲ್ಲಿ ಸರ್ವರ್ಗಳು, ನಕಲಿ ಐಡಿಗಳು, ಲೇಯರ್ಸ್ ಆಫ್ VPNಗಳು, ಡಜನ್ ಗಟ್ಟಲೆ ಮಿರರ್ ಸೈಟ್ಗಳು. ಇವುಗಳ ಮೂಲಕ ಅವರನ್ನು ಟ್ರ್ಯಾಕ್ ಮಾಡೋದು ಬಹುತೇಕ ಅಸಾಧ್ಯ. ಆದರೆ ಒಂದು ತಪ್ಪು ಮಾಡಿದ್ರೆ ಸಾಕು, ಡಿಜಿಟಲ್ ಜಗತ್ತಿನಲ್ಲಿ ಪ್ರತಿಯೊಂದು ಅಪರಾಧಕ್ಕೂ ಒಂದು ಗುರುತು ಕಡ್ಡಾಯ. ಒಂದು ದಿನ ಟೆಲಿಗ್ರಾಮ್ ಮೂಲಕ ಸಿನಿಮಾ ಲೀಕ್ ಆಗ್ತಿರೋದನ್ನ ಟ್ರ್ಯಾಕ್ ಮಾಡಿದ್ದ ಸೈಬರ್ ಕ್ರೈಮ್ ತಂಡ ಒಂದು ಅನುಮಾನಾಸ್ಪದ IP ವಿಳಾಸವನ್ನು ಕಂಡುಹಿಡಿದ್ರು. ಅದು iBooma ತಂಡದ ಒಂದು ಸದಸ್ಯನದು. ಒಂದು ಚಿಕ್ಕ ತಪ್ಪು, ಆದ್ರೆ ಪೊಲೀಸರಿಗೆ ಇದು ಮಾಸ್ಟರ್ ಕೀ. ಈ IP ಮೂಲಕ ವಾಟ್ಸಾಪ್ ಚಾಟ್ಗಳು, ಹೋಸ್ಟಿಂಗ್ ಲಾಗ್ಸ್ಗಳು, ಪೇಮೆಂಟ್ ಟ್ರೇಲ್ಸ್ ಎಲ್ಲವನ್ನು ಟ್ರೇಸ್ ಮಾಡ್ತಾ ಹೋದ್ರು. ನಿಧಾನವಾಗಿ ಒಂದೊಂದು ತುಂಡಾಗಿ ಪೂರ್ತಿ ಪಜಲ್ ಜೋಡಿಸೋಕೆ ಶುರು ಆಯಿತು. ಮತ್ತೆ ಅದರ ಮುಂದಿನ ದಿನವೇ ಸ್ಪೆಷಲ್ ಸೈಬರ್ ಕ್ರೈಮ್ ಯೂನಿಟ್ ಒಂದು ಸಡನ್ ರೇಡ್ ಮಾಡ್ತು. Laptop, hard drive, crypto wallets, leak ಆದ ಸಿನಿಮಾಗಳು, ಸಿನಿಮಾಗಳ ಫೈಲ್ಗಳು ಎಲ್ಲವನ್ನು ಸೀಜ್ ಮಾಡಲಾಯಿತು. ಪೊಲೀಸರ ಪ್ರಕಾರ iBooma ಭಾರತದಲ್ಲಿ ಕಂಡ ಅತ್ಯಂತ ದೊಡ್ಡ ಸಿನಿಮಾ ಪೈರಸಿ ನೆಟ್ವರ್ಕ್ಗಳಲ್ಲಿ ಒಂದು. ಮತ್ತೆ ಆ ಮಾಸ್ಟರ್ ಮೈಂಡ್ ಮನುಷ್ಯ ಸಿಕ್ಕಿಬಿದ್ದ. ಪೂರಾ ಅಕ್ರಮ ಸಾಮ್ರಾಜ್ಯ ಕುಸಿದು ಬಿತ್ತು. ಈ ಪ್ರಕರಣ ನಮಗೆ ಒಂದು ಸಿಂಪಲ್ ವಿಷಯ ಹೇಳುತ್ತೆ. ಪೈರಸಿ ಎಂಟರ್ಟೈನ್ಮೆಂಟ್ ಅಂತ ಅಲ್ಲ, ಅದು ಅಪರಾಧ. ಒಂದು ಸಿನಿಮಾಗೆ ಸಾವಿರಾರು ಜನ ತಿಂಗಳು ಕಾಲ ಕೆಲಸ ಮಾಡಿ ಒಂದು ಇಲ್ಲಿಗಲ್ ಕ್ಲಿಕ್ ಅವರ ಕಷ್ಟವನ್ನೇ ನಾಶ ಮಾಡುತ್ತೆ. iBooma ಪ್ರಕರಣ ಇನ್ನೂ ತನಿಖೆಯಲ್ಲಿದೆ. ಇನ್ನೂ ಮುಂದೆ ಶಾಕಿಂಗ್ ವಿವರಗಳು ಹೊರಬರುವ ಸಾಧ್ಯತೆ ಇದೆ. ಇಂತಹ ಇನ್ನಷ್ಟು ಸಿನಿಮ್ಯಾಟಿಕ್ ಕಥೆಗಳು ನಿಮಗಾಗಿ ಬರುತ್ತಿವೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.